ಸರ್ಕಾರ ನೂರಾರು ಕೋಟಿ ಹಣ ನಿಮಗೆ ಬಿಡುಗಡೆ ಮಾಡಿ ಗಿಡ ಹಚ್ಚ್ರಿ ಅಂದ್ರೆ ನಾಟಕ ಮಾಡ್ತೀರಾ? ಅದರಲ್ಲೇ ಹಗರಣ ಮಾಡ್ತೀರಾ? ಬೇರೆ ಏನು ಸಿಗ್ಲಿಲ್ವಾ? ಜನರ ಜೀವಳವನ್ನೇ ಕಿತ್ಕೋಬೇಕಂತಕ್ಕಂಥ ವಿಚಾರ ನಿಮ್ಮಲ್ಲಿದೆಯಾ? ನೋಡಿ, ಯಾರು ಏನೇ ಮಾಡಿದರೂ ಕೂಡ ಒಂದು ದಿವಸ ಹೊರಗೆ ಬರಲೇಬೇಕು. ಈಗ ನರೇಗಾ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಗಿಡ ಮರಗಳನ್ನು ಹಚ್ಚಲಿಕ್ಕೆ ಕೋಟಿಗಟ್ಟಲೆ ಹಣ ಸರ್ಕಾರ ಕೊಟ್ಟರು ಕೂಡ ಅಲ್ಲಿ ಮೂವತ್ತೆಂಟು ಮಂದಿ ಹಾಜರಿ ಹಾಕಿ ಎಂಟೇ ಮಂದಿ ಒರಿಜಿನಲ್ ಕೆಲಸಗಾರರು ಅಂದರೆ ನೀವು ಯಾವ್ದು ರೀತಿ ಮಾಡ್ತಾ ಇದ್ದೀರಿ, ನೀವೇನು ತಿಂತಾ ಇದ್ದೀರಿ ನಿಮಗೆ ಗೊತ್ತು. ಯಾಕಂದರೆ ಬೆಂಕಿ ಇರಲಾರ್ದೇ ಹೊಗೆ ಬರೋದಿಲ್ಲ. ಇದಕ್ಕೆ ಸಮರ್ಥ ದಾಖಲೆಗಳು ನಮ್ಮ ಹತ್ರ ಇವೆ. ಪ್ರಸಂಗ ಬಂದಾಗ ನಾವು ಅದನ್ನು ಸಂಬಂಧಿಸಿದ ತನಿಖಾಧಿಕಾರಿಗಳಿಗೆ ನೀಡಲು ಕೂಡ ಸಿದ್ಧರಿದ್ದೇವೆ. ಇದರಿಂದ ನೀವು ತಪ್ಪಿಸಿಕೊಳ್ಳಲು ಸಾಧ್ಯ ಇಲ್ಲ. ನಮಸ್ಕಾರ ಕರ್ನಾಟಕ. ನಾನು ಇವತ್ತು ತಮ್ಮ ಎದುರಿಗೆ ತರ್ತಕ್ಕಂಥ ವಿಷಯ ಮಾನವ ಕುಲಕ್ಕೆ ಸಂಜೀವಿನಿಯಾಗಿರ್ತಕ್ಕಂಥ ಆಕ್ಸಿಜನ್, ಆಮ್ಲಜನಕ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಕಾಮಗಾರಿಯ ಕರ್ಮಕಾಂಡವನ್ನು ಹೊರತರ್ತಾ ಇದ್ದೀನಿ. ಅದು ಎಲ್ಲಿದಪ್ಪ ಅಂದರೆ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು, ಸಾಮಾಜಿಕ ಅರಣ್ಯ ವಿಭಾಗ ಕಲಬುರಗಿ ಇವರ ಕಚೇರಿಯಿಂದ ನಡೆದಿದ್ದು ಅಂತಕ್ಕಂಥದ್ದು. ಯಾವ ಯೋಜನೆಯಲ್ಲಿ? ಭಾರತ ಸರ್ಕಾರದ ಪ್ರಮುಖ ಯೋಜನೆ ಆಗಿರ್ತಕ್ಕಂಥ ನರೇಗಾ ಯೋಜನೆಯಲ್ಲಿ ಕೋಟ್ಯಾಂತರ ರೂಪಾಯಿಯ ಹಗರಣ ಆಗಿದೆ ಅಂತಕ್ಕಂಥ ವಿಷಯ ನಮಗೆ ಲಭ್ಯವಾಗಿದೆ. ಇದನ್ನು ಸಂಬಂಧಿಸಿದ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿ ಒ ಅವರು ಬಹಳ ಪ್ರಖರವಾಗಿ ತನಿಖೆ ಮಾಡಿದಾಗ ಇದು ಹೊರಬರುತ್ತದೆ. ಬಹಳ ಜನ, ಬಹುತೇಕ ಜನ, ಎಲ್ಲರೂ ಅಲ್ಲ, ಬಹುತೇಕ ಜನ ಅಧಿಕಾರಿಗಳು ಜೈಲಿಗೆ ಹೋಗೋದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಡಾಕ್ಯುಮೆಂಟ್ ಮಾತಾಡ್ತಾ ಇದೆ. ಹೇಗ್ರಿ ಮಾತಾಡ್ತಾ ಇದೆ? ನರೇಗಾ ಯೋಜನೆಯಲ್ಲಿ ಒಂದು ಮೂವತ್ತೆಂಟು ಜನ ಕೂಲಿ ಕಾರ್ಮಿಕರ ಹೆಸರಲ್ಲಿ ಇವರು ಹಾಜರಾತಿ ಹಾಕಿದರೆ ಅಲ್ಲಿ ನಿಜವಾಗಿ ಇರುವರು ಎಂಟು ಜನ, ಅಂದರೆ ಮೂವತ್ತು ಜನ ಬೋಗಸ್ ಮಾಡಿಬಿಟ್ರಂತೆ. ಈ ಬೋಗಸ್ ಆಗ್ತಕ್ಕಂಥ ವಿಷಯ ಯಾರಿಗೆ ಗೊತ್ತಿಲ್ವೇ? ಸುಮಾರು ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ತಾ ಇದ್ದಾರೆ ನರೇಗಾದಲ್ಲಿ ಗಿಡಗಳನ್ನು ಹಚ್ಚೋದಕ್ಕೆ. ಗಿಡಗಳು ಯಾಕೆ ಹಚ್ತಾರೆ ಹೇಳಿ? ಇವತ್ತು ಮಳೆ ಆಗಬೇಕಾದ್ರೆ ಮರ ಗಿಡಗಳು ಬೇಕು, ಮನುಷ್ಯ ಬದುಕಬೇಕಾದರೆ ಆಮ್ಲಜನಕ ಬೇಕು. ಆಮ್ಲಜನಕ ಉತ್ಪಾದನೆ ಹೆಂಗಾಗುತ್ತೆ ಅಂದರೆ ಗಿಡ ಮರಗಳಿಂದ ಆಗ್ತದೆ. ಅಂಥದ್ರಲ್ಲೇ ಈ ಥರ ಕರ್ಮಕಾಂಡ ಮಾಡ್ತಾರಂದರೆ ಇವರು ಅರಣ್ಯ ಅಧಿಕಾರಿಗಳೇ? ಅದು ಜನರೇ ಹೇಳಬೇಕು, ಇವ್ರು ಏನು ಮಾಡ್ತಾ ಇದ್ದಾರೆ, ಏನು ಕತೆ ಅನ್ನೋದು. ನೂರಾರು ಕೋಟಿ ಹಣ ಖರ್ಚು ಮಾಡಿ ಇವರು ಗಿಡಗಳು ಮರಗಳು ಎಷ್ಟು ಕಾಣ್ತಾವೆ ನೋಡ್ರಿ, ಕಡ್ದು ತುಂಬ್ಕೊಂಡು ಹೋಗವೇ ಜಾಸ್ತಿ ಕಾಣ್ತವೆ, ಬಟ್ ನೆಟ್ ಗಿಡಗಳು ಎಷ್ಟಿವೆ?
ಆದ್ದರಿಂದ ಆಮ್ಲಜನಕ ಮಾನವನಿಗೆ ಒಂದು ಅಮೃತಕ್ಕೆ ಸಮಾನ. ಇದರಲ್ಲಿಯೂ ಕೂಡ ಇಂಥ ಅವ್ಯವಹಾರ ಮಾಡ್ತಾರೆ ಅಂದರೆ ಬಹಳ ಅಕ್ಷಮ್ಯ ಅಪರಾಧ ಅನಿಸುತ್ತದೆ. ಆದ್ದರಿಂದ ಈ ಒಂದು ಸಾಮಾಜಿಕ ಅರಣ್ಯ ವಿಭಾಗ ಕಲಬುರಗಿಯ ಕರ್ಮಕಾಂಡವನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ದಾಖಲಾತಿ ಮತ್ತು ಆ ಒಂದು ಸ್ಪಾಟಿಗೆ ಹೋಗಿ ಎಳೆ ಎಳೆಯಾಗಿ ಬಿಡಿಸಿಕೊಡುತ್ತೇನೆ. ಆದ್ದರಿಂದ ಇಲ್ಲಿರ್ತಕ್ಕಂಥ ಕಲಬುರಗಿಯ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಭಂವರ್ ಸಿಂಗ್ ಮೀನಾ ಸಾಹೇಬರು ತಕ್ಷಣ ಈ ಬಗ್ಗೆ ಗಮನ ಹರಿಸಿ ಯಾರ್ಯಾರು ಈ ಒಂದು ಬೋಗಸ್ ಮಾಡ್ತಕ್ಕಂಥ, ಈ ಹಗರಣ ಮಾಡ್ತಕ್ಕಂಥ ಅಧಿಕಾರಿಗಳಿದ್ದಾರೆ ಅವರನ್ನು ಪತ್ತೆ ಹಚ್ಚಿ ತನಿಖೆ ನಡೆಸಿ ಅವರ ವಿರುದ್ಧ ಕಟಂ ಕಠಿಣ ಕ್ರಮ ತೆಗೆದುಕೊಳ್ತಾರೆ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.